ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇದೆ, ಚೆಕ್ ಮಾಡ್ರಿ. ಜಾಸ್ತಿ ಇದೆ ಇಟ್ಕೊಂಬಿಡ್ರಿ ಅವನ್ನ.
ದಿವಸ ಐವತ್ತು ರೂಪಾಯಿ ಏನ್ ಬಿಡಿ ಸರ್, ಇರ್ಲಿ, ನಮ್ಗೆಲ್ಲ ತಲೆ ಕೆಟ್ಟೋಗಿ ಬಡವ್ರು.
ನಿನ್ ಫೋನ್ ಕೊಡು.
ನಲವತ್ನಾಲ್ಕು ಇಂಟು ನಲವತ್ತು ಹಾಕೋ, ಸಾವಿರದ ಏಳ್ನೂರ ಅರವತ್ತು ಇರಬೇಕು ಅಪ್ಲಿಕೇಶನ್ಸು. ಮೂರು ಸಾವಿರ ಎಲ್ಲಿಂದ ಬಂತು? ಎಲ್ಲಿ ಕ್ಯಾಶ್ ರಿಜಿಸ್ಟರ್ ಬರ್ದಿದ್ಯಾ? ತೋರ್ಸು. ಅವನು ಏನಿನ ಹೆಸರು? ಗುರ್ದ ಗುರ್ದಪ್ಪ. ಸಾವಿರದ ಏಳ್ನೂರ ಇರ್ಬೇಕು, ಮೂರು ಸಾವಿರ ಯಾವತ್ತ ಅಂತ ಎಲ್ಲಿಂದ ಬಂತು? ಅಲ್ಲಿ ಡಿಕ್ಲೇಷನ್ ಮಾಡಿ ತೋರಿಸ್ಬೇಕು ಅವನು, ನಾನು ದುಡ್ಡು ತಗೊಂಬಂದು ಬೆಳಗ್ಗೆ ಅಂತ. ಅದಕ್ಕೆ ಅದಕ್ಕೆ ಎಲ್ಲ ಬಿಟ್ಟು ಹೋಗ್ತಾರೆ, ಇಲ್ಲ ಅದಕ್ಕೆ ಲಿಸ್ಟ್ ಮಾಡ್ತಾವೆ ಆಮೇಲೆ. ಓ, ಕ್ಯಾಶ್ ಲಿಸ್ಟ್ ಡಿಕ್ಲೇರ್ ಮಾಡೇ ಇಲ್ಲ ಎರಡು ವರ್ಷದಿಂದ. ಬರ್ಕೋ, ಎರಡು ವರ್ಷದಿಂದ ಕ್ಯಾಶ್ ಡಿಕ್ಲೇಷನ್ ಮಾಡಿಲ್ಲ ಅವನು. ಎರಡು ಸಾವಿರ ತಗೊಂಡು ಒಂದ್ ಸಾವಿರ ಎಕ್ಸ್ಟ್ರಾ ಇದೆ ದುಡ್ಡು, ಸಾಯಂಕಾಲ ಒಂದ್ ಸಾವಿರ ಎರಡು ಸಾವಿರ ಮಾಡ್ಕೊಂಡು ಹೋಗ್ತಾರೆ. ಅರವತ್ತು ಸಾವಿರ ಆಯ್ತು ತಿಂಗಳಿಗೆ ರೈತರ ದುಡ್ಡು. ಅವನು ಹತ್ತತ್ತು ಇಪ್ಪತ್ತು ಅವರು ಅದರಿಂದ ಕಾಯಿಸ್ತಾನೆ. ಅವ್ರು ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಚಿಲ್ಲರೆ ಕೊಡೋ ಚೇಂಜ್ ಇಲ್ಲ ಸಾಕು, ಅವ್ನು ಸುಮ್ಮನೆ ಆಗ್ಬಿಡ್ತಾರೆ ಪಾಪ. ಅವ್ನು ಕೆಲವು ನೂರು ರೂಪಾಯಿ ಕಿತ್ಕೋತಾನೆ. ಎರಡು ಅವನು ಬಂದಾಗ ಎರಡು ವರ್ಷದಿಂದ ಕ್ಯಾಶ್ ಡಿಕ್ಲೇಷನ್ ನೀವು ಅದನ್ನ ನೋಡಲೇ ಇಲ್ಲ, ನಿಮ್ಗೆ ಗ್ರಾಂಟ್ ಆಗಿಲ್ಲ, ಅದನ್ನ ನೋಡಲೇ ಇಲ್ಲ. ಎಂತ ಮಾಡ್ಬೇಕು? ಸೈಲೆಂಟ್ ಆಗಿ ದಿನ ಎರಡೆರಡು ಸಾವಿರ ಹೋದ್ರೆ ತಿಂಗಳಿಗೆ ಅರವತ್ತು ಸಾವಿರ ಬಂತು. ಅವನ ಸಂಬಳ ಎಷ್ಟು? ಹದಿನಾಲ್ಕು ಸಾವಿರ ಸಂಬಳ, ಅರವತ್ತು ಸಾವಿರ ಟೋಟಲ್ ಎಪ್ಪತ್ತೈದು ಸಾವಿರ ಬಂತು. ಎಷ್ಟು ರೂಪಾಯಿ ತಗೋಬೇಕು? ಬೋರ್ಡ್ ಹಾಕ್ಬಿಡಿ, ಪ್ರತಿಯೊಂದಕ್ಕೆ ಇಷ್ಟು ಲಂಚ ಕೊಡ್ಬೇಕು ಅಂತ ಬೋರ್ಡ್ ಹಾಕ್ಬಿಡ್ರಿ ಜನಗಳಿಗೆ. I am not happy. ಏನು
ಇದು ಸರ್, ಇದು ಅಟಲ್ಜಿ ಸರ್, ಇದು ಎಲ್ಲ ಪಾಣಿ ಕೊಡೋದು ಸರ್. ಮತ್ತೆ
ಎಷ್ಟೊತ್ತು ಕೊಡ್ತೀಯೋ? ಎಷ್ಟೊತ್ತು ಮಾಡ್ತೀಯ? ಫೋನಪ್ಪ, ಎಷ್ಟೊತ್ತು ಮಾಡ್ತೀಯ ಅಂದೆ. ಬೇಗ ಬೇಗ ಮುಗಿಸ್ಬೇಕು, ಇನ್ನೊಂದಷ್ಟು ಮಾಡ್ರಿ. ಯಾರ ಸಂಬಂಧ ಇದು?
ಸರ್ ಇದು
ಏ ತಹಶೀಲ್ದಾರ್ರೆ, ಇನ್ನೊಂದು ಕ್ಯೂ ಮಾಡ್ರಿ.
ಸರ್ ಸರ್ ಇಲ್ಲಿದೆ ಸರ್, ಇನ್ನೊಂದಿದೆ ಸರ್, ಈ ಸೈಡ್ ಇದೆ ಸರ್, ಇಲ್ಲೊಂದಿದೆ ಸರ್.
ಈ ಜನ ಸೇರ್ಕೊಂಡು ಯಾಕೆ ಇದು ಮಾಡ್ತೀಯ? ಎಷ್ಟು ಚಾರ್ಜ್ ಮಾಡ್ತಾ ಇದೀಯಾ?
ಒಂದ್ ಒಂದ್ ಮುಗಿಬೇಕು ರೆಸ್ಟ್ ಆಗತ್ತೆ ಸರ್, ಕೇಳ್ತಾ ಇದೆ ಎರಡು ನಿಮಿಷ ಒಂದಾಗುತ್ತೆ ಸರ್.
ಎರಡು ನಿಮಿಷ. ದುಡ್ಡು ಎಷ್ಟು ತಗೊಂತಾ ಇದೀಯಾ? ನಲ್ವತ್ತು ರೂಪಾಯಿ ಜಾಸ್ತಿ ಕೊಡ್ತಾ ಇದೀರಾ? ಜಾಸ್ತಿ ಕೊಡ್ಬೇಡ್ರು.
ಟೀ ಅಷ್ಟೈತೆ.
ಹಾ, ಜಾಸ್ತಿ ಹಾಕ್ ಕೊಡ್ಬೇಕು ಅಂತ ಹೇಳು ಹೇಳಿದ್ರೆ.
ಐವತ್ತು ರೂಪಾಯಿ ಸರ. ಒಮ್ಮೊಮ್ಮೆ ಕುಂತ್ಕೊಂಡ್ ಅಂದ್ರ ಎರಡು ಗಂಟೆ ಮಟನ ಬಂದ್ ಇಲ್ಲೇ ಕುಂತ್ಬಿಡ್ತಾರೆ.
ಹಳೆ ಅಷ್ಟೇ ಸ್ವಲ್ಪ ಸರ್ವರ್ ಪ್ರಾಬ್ಲಮ್.
ಬಾಳೆ
ಹಾ, ಆ ಸರ್ವೆ ಹೊಡಿಬೇಕು ಅದ್ರ ಮೇಲೆ.
ಈಗ ಸರ ಇವು ಸರ, ಈಗ ಇವು ಹಳೆ ಮಂದ್ರಿ ಇವು ಡೆತ್ ಸರ್ಟಿಫಿಕೇಟ್, ಇವು ಆಧಾರ್ ಕಾರ್ಡ್ ತಂಬ ಅಂದ್ರೆ ಸರ್ ನಮ್ಗೆ ವಂಶಾವಳಿ ಬೇಕು.
ಹಾ
ಇವ್ರು ಕೇಳಿದ್ರೆ ಹಂಗಾರೆ ತಗೊಂಡಿಲ್ಲ ಅಂತ ಹೇಳ್ತಾರೆ.
ಹಾ
ವಂಶಾವಳಿ ಬೇಕು ಸರ್ ನಮಗೆ.
ಹಾ
ಇವರು ಸತ್ತದ್ದು ಮೊದಲೇ ಸತ್ತಾರ, ಆಧಾರ್ ಕಾರ್ಡ್ ಇಲ್ಲ.
ಹಾ
ಇವ್ರು ಅದನ್ನ ಕೊಟ್ರೆ ತಗೊಂತ, ಇಲ್ಲದ್ರಿಲ್ಲ ಅಂತ ಹೇಳ್ತಾರೆ.
ಏನ್ ಕೊಟ್ರೆ? ಆಧಾರ್ ಕಾರ್ಡ್ ಆಧಾರ್ ಕೊಡು, ತಂದು ಕೊಡು, ಕೊಡು.
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡು. ಆಧಾರ್ ಕಾರ್ಡ್ ಅವರು ಈಗ ಈ ಎರಡು ಎಂಬತ್ತರಾಗ ಸತ್ತಾರ ಸರ್, ಅವಾಗಿಲ್ಲ ಆಧಾರ್ ಕಾರ್ಡ್.
ಡೆತ್ ಸರ್ಟಿಫಿಕೇಟ್ ಬೇಕಂತ.
ಅವಾಗ ಇರ್ಲಿಲ್ವಂತಲ್ಲ ಡಾಕ್ಟರ್
ಆಧಾರ್ ಕಾರ್ಡನೇ ಆಗಿಲ್ಲ.
ಇಲ್ಲ ಸರ್, ನಿಮ್ಗೆ ಬದುಕ್ತಾರೆ.
ತಹಶೀಲ್ದಾರ್.
ಬದುಕಿದೇನು ಅದಾವಲ್ರಿ, ನಾವು ಕೊಡ್ತೀವಲ್ಲ ಬದುಕಿದಾರ ಇಲ್ಲಿ ಅದಾವ.
ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ ಸರ್, ಆ ಥರ ಇಲ್ಲ ಸರ್, ಆ ಥರ ಗೈಡೆನ್ಸ್ ಇಲ್ಲ ಸರ್.
ಇಲ್ಲ, ಆ ಥರ ಇಲ್ಲ ಸರ್.
ಈಗ ಈಗ ಇದ್ರ ಒಳ್ಳೆ ಬಂದ ಸರ್
ಹೇಳಿ.
ಎಸ್ ಸರ್, ಏ ಕೊಡಪ್ಪ ಅದನ್ನ. ಏನ್ ಹೇಳ್ತಾ ಇದಾರೆ ಅವರು?
ಕೊಡು.
ಈಗಿದ್ರೆ ನಾವು ಮಾಡ್ಬೇಕು ಸರ್ ಅದನ್ನ.
ಇಮಿಡಿಯೇಟ್ ಕೊಡೋದನ್ನ.
ಏ, ಅವಾಗ ಆಧಾರ್ ಕಾರ್ಡ್ ಬಂದಿಲ್ಲ.
ಐತಲ್ಲ ಸರ್, ಇಲ್ಲಿ ಅದಾವ.
ನಿಂದು ಕೊಡು.
ಇನ್ನು ಇನ್ನೂ ಕೊಟ್ಟಿಲ್ಲ ಸರ್ ಅವ್ರು. ಇಲ್ಲಿ ಇವ್ರದ್ದು ಆಧಾರ್ ಕಾರ್ಡ್ ಕೇಳ್ತಾ ಇದಾರೆ ಸರ್.
ನಮ್ಮ ಮುದುಕಿದ ಅದ ಸರ್, ಕೊಡ್ತೀನಿ.
ನೀವು ಕೊಡ್ಬೇಕಲ್ಲ, ನಿಮ್ದು ಕೊಡ್ಬೇಕಲ್ರಿ.
ಅವಂದಲ್ಲ, ನಿಂದು ಕೊಡು.
ನಂದು ಕೊಡ್ತಂತ ಏನ್ರಿ? ನ್ಯೂಸ್ ಮಂದಿ ಅದ ನೋಡ್ರಿ, ಅವರು ಬೇಕಂತ ಹೇಳೇನ್ರಿ.
ಅವ್ ಕೊಡ್ತಾರೆ.
ಕೊಡಿ ಕೊಡಿ, ನೀವು ಕೊಡಿ, ಮಾಡ್ಕೊಡ್ತಾರೆ ಈಗ.
ಅವರು ಅದಾವ ನಮ್ಮ ನಾವು ಎಂಟು ಮಂದಿ ಮಕ್ಕಳು, ಎಂಟು ಮಂದಿ ಅದಾವ ಆಧಾರ್ ಕಾರ್ಡ್.
ನೀವು ಕೊಡ್ರಿ ಯಜಮಾನ್ರಿ, ಮಾಡ್ಕೊಡ್ತೀವಿ.
ಏಯ್, ಇವನು ಆಧಾರ್ ಕಾರ್ಡ್ ಸತ್ತವನ್ ಆಧಾರ್ ಕೇಳ್ಬೇಡ, ಇವನ್ ಕೇಳು.
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್, ಇವ್ರದೇ ಕೊಡ್ಬೇಕು ಸರ್.
ಈ ಕೇಳಿ ಓಪನ್ ಆತು, ಒಳ್ಳೆ ಹೊಂಟಿಸಿದೆ.
ಇಲ್ಲ, ಕೊಡು ಕೊಡು ಕೊಡು, ಪರವಾಗಿಲ್ಲ ಕೊಡು.
ಎಲ್ಲ ತಲೆ ಕೆಟ್ಟು ಅಡ್ಡಾಡಕ್ಕೆ ತಗೋರಿ.
ಬೇಕು ಸರ್, ಅದೇ ಕೇಳಿರ್ತಾರೆ ಸರ್. ಆಯ್ತು, ತಗೊಳಂಗಿಲ್ಲ sir, death certificate mandatory sir ಅದರಲ್ಲಿ.
ಇಲ್ಲ ತಗೋರಿ.
ಏಯ್, ನೀನ್ ಹತ್ತು ರೂಪಾಯಿ ಎಷ್ಟ ತಗೊಂತೀಯಾ?
ಐವತ್ತು ರೂಪಾಯಿ ಕೊಡ್ಬೇಕ್ರಿ.
ನಲ್ವತ್ತು
ಇಲ್ಲ ಅಂತ ಹೇಳ್ತಾರೆ.
ನಲ್ವತ್ತು ರೂಪಾಯಿ ತಗೊಂಡಿ ಸರ್, ಇಲ್ಲ ಅದ ಸರ್. ಎಂತಕ್ಕೆ?
ಇವತ್ತು ನಲ್ವತ್ತು ದಿವಸ ಐವತ್ತು ರೂಪಾಯಿ ಏನ್ ಬಿಡಿ ಸರ್, ಇರ್ಲಿ, ನಮ್ಗೆಲ್ಲ ತಲೆ ಕೆಟ್ಟು ಹೋಗಿ ಬಡವರಿಗೆ.
ಇಲ್ಲ, ನಿನ್ ಫೋನ್ ಕೊಡು. ಆ ಕಡೆ ಒಬ್ರು ಬರೋ ನಮ್ಮವನು.
ನಿಮ್ಗೇನು ತೊಂದರೆ ಐತೆ?
ಏ, ನಮ್ಮ ಯಾರು Lokayukta? ಏ, ನಮ್ಮ Lokayukta ಇನ್ಸ್ಪೆಕ್ಟರ್ ಬಾಯ್ಲಿ ಹಿಂದ್ಗಡೆ ಬರ, ಒಳಗಡೆ ಬರ, ಹೋಗ ಒಳಗಡೆ ಬಾ. ನಿಂದು ಓಪನ್ ಮಾಡು. ಏನಪ್ಪ, ಪರ್ಮನೆಂಟಾ ಟೆಂಪ್ರರಿನಾ?
ಟೆಂಪ್ರವರಿ
ಎಷ್ಟು ಕೊಡ್ತಾ ನಿನ್ಗೆ?
ಹದಿನಾಲ್ಕು ಸಾವಿರ
ಓಪನ್ ಮಾಡು.
ಓಪನ್ ಮಾಡ್ಕೊಡ್ತೀನಿ. ಗೂಗಲ್ ಪೇ ಇಲ್ವಾ? ಇಲ್ಲ ಸರ್,
ಎಲ್ಲ ಕ್ಯಾಶಾ?
Sir cash sir, post ಆಫೀಸಲ್ಲಿ ಕ್ಯಾಶ್ ಕಟ್ಟಿ.
ಅಲ್ಲೋ, ಅವರು ದುಡ್ಡಿಲ್ಲ ಅವ್ರ ಹತ್ರ ಕ್ಯಾಶ್ ಕೊಡ, ಹಂಗೆ ಇದು ಮಾಡ್ತೀವಿ ಅಂದ್ರ
ಇದು ಇದೆ ಸರ್, ಫೋನ್ ಪೇ ಇಲ್ಲೇ ಇದೆ ಸರ್, ಇದೆ ಸರ್, ಎಜೆಸ್ಕೆ ಇದೆ ಸರ್.
ಇದೆಯಾ? ಕೊಡು, ನಿಂದು ಇದು ಆನ್ ಮಾಡ್ಕೊಡು. ಅಪ್ಲಿಕೇಶನ್ ಬಂದು ಇವತ್ತು ಎಷ್ಟು ಬಂದಿದೆ ಇಲ್ಲಿವರೆಗೂ ಅಪ್ಲಿಕೇಶನ್? ಹಾ,
ಇವತ್ತು ಬೆಳಗ್ಗೆ
ಇವತ್ತು ಹಾ ಎಷ್ಟು ಬಂದಿದ್ಯೋ ಅಪ್ಲಿಕೇಶನ್ಸ್? ಎಷ್ಟು ಬಂದಿದ್ಯೋ?
ನಲ್ವತ್ನಾಲ್ಕು ಬಂದಿದೆ.
ಏ, ನಲವತ್ನಾಲ್ಕು ಇಂಟು ನಲವತ್ನಾಲ್ಕು ನಲವತ್ನಾಲ್ಕು ಇಂಟು ನಲವತ್ತು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇದೆ. ಚೆಕ್ ಮಾಡ್ರಿ, ಜಾಸ್ತಿ ಇದೆ ಇಟ್ಕೊಂಬಿಡ್ರಿ ಅವನ್ನ. ಸಾವಿರದ ಏಳ್ನೂರ ಅರವತ್ತು ಎಲ್ಲಿಂದ ಬರ್ತದೆ ದುಡ್ಡು? ಏಯ್, ಸಾವಿರದ ಏಳ್ನೂರ ಅರವತ್ತು ಇರ್ಬೇಕು ಅಪ್ಲಿಕೇಶನ್ಸ್. ಮೂರ್ ಸಾವಿರ ಎಲ್ಲಿಂದ ಬಂತು? ನಿನ್ ಸಾವಿರ ರೂಪಾಯಿ
ಅಲ್ಲಿ ಬರ್ದಿದ್ಯಾ? ಬುಕ್ಕಲ್ಲಿ ಬರ್ದಿದ್ಯಾ?
ಕ್ಯಾಶ್ ರಿಜಿಸ್ಟರ್ ಬರ್ದಿದ್ಯಾ? ತೋರ್ಸು. ತಗೊಂಬ ಕ್ಯಾಶ್ ರಿಜಿಸ್ಟರ್. ನೀವಾಗ್ರಿ, ತಗೊಂಬ ಕ್ಯಾಶ್ ರಿಜಿಸ್ಟರ್.
ಅಲ್ಲಿ ನೋಡ್ರಿ, ಅವನು ಏನಿನ ಹೆಸರು? ಗುರ್ದ ಗುರ್ದಪ್ಪ.
ನೀವು ಕ್ಯಾಶ್ ಡಿಕ್ಲರೇಷನ್ ಅಲ್ಲ, ನೀನು ಕಚೇರಿಗೆ ಬಂದ್ಮೇಲೆ ನನ್ನ ಬಳಿ ಇಷ್ಟು ಹಣ ಇತ್ತು ಅಂತ ಬರೀತೀಯಲ್ಲ, ಅದು ಕ್ಯಾಶ್ ಡಿಕ್ಲರೇಷನ್.
ಎಲ್ಲಿದೆ ಅದು?
ಮ್ಯಾನೇಜ ಎಲ್ಲಿರ್ತದೆ?
ನಿಮ್ಮ ಹತ್ರ ಇದೆ ಅದು ಕೌಶಲ್ಯ ಅದು?
ಏನ್ ಸರ್? ಇಲ್ಲ ಸರ್, ಕ್ಯಾಶ್ ಡಿಕ್ಲರೇಷನ್ ಇಲ್ಲ ಇಲ್ಲ ಗ್ರೇಟ್ ಇದು ನಮ್ಮ ಆಫೀಸಲ್ಲಿ ಸರ್, ಗ್ರೇಟ್ ತಹಸೀಲ್ದಾರ್.
ನಿಮ್ಮ ಆಫೀಸ ಯಾವ ಏ ಗ್ರೇಡು ತಾಳ್ದ ತಗೊಂಬನ್ನಿ. ಗ್ರೇಡ್ ಟು ತಾಳ್ದ ಇದೆ ನೋಡು, ಆಗ ಅಟೆಂಡೆನ್ಸ್ ಇಷ್ಟು
ಭವಿಸಿದ್ದಪ್ಪ ಅವ್ರ
ಬರ್ದಿಲ್ಲ.
ಅಲ್ಲ ಸರ್,
ಹೇಗ ಬರೆಯಲ್ಲ ನೀನು? ನಾವೇನು ನಂಬದ್ ನೀನು ಅಲ್ಲಿ ಬರಿಬೇಕಲ್ಲ.
ಯಾರು
ಏ ಅವನು ಕ್ಯಾಶ್ ಇಷ್ಟ ಕೊಡು.
ಬರ್ದಿಲ್ಲ ಸರ್,
ಏ ತಗೊಂಬ ಕ್ಯಾಶ್ ಇಷ್ಟ ಇಲ್ಲಿ.
ಕೊಡು, ನನ್ನ I D card ಕೊಡಿ ಇಲ್ಲಿ. I D card ಕೊಡಿ.
ನೋಡಿ, ಇವರೆಲ್ಲ ನೀವು ನೋಡ್ಕೊಂಡಿಲ್ಲ ಅದು ಈಗೆಲ್ಲ ಸಿಗಾಕೊಡ್ತಾನೆ. ಸಾವಿರದ ಏಳ್ನೂರು ಇರ್ಬೇಕು, ಮೂರು ಸಾವಿರ ಇದೆ ಅಂತ ಅಂತ ಎಲ್ಲಿಂದ ಬಂತು? ಅಲ್ಲಿ ಡಿಕ್ಲೇಷನ್ ಮಾಡಿ ತೋರಿಸ್ಬೇಕು ಅವನು, ನಾನು ದುಡ್ಡು ತಗೊಂಬಂದು ಬೆಳಗ್ಗೆ ಅಂತ. ಅದಕ್ಕೆ ಅದಕ್ಕೆ ಎಲ್ಲ ಬಿಟ್ಟು ಹೋಗ್ತದೆ. ಇಲ್ಲ ಅದಕ್ಕೆ ಅಷ್ಟು ಲಿಸ್ಟ್ ಮಾಡ್ತಾವೆ. ಆಮೇಲೆ ಟೆಂಪ್ರರಿ ಕಿತ್ತು ಹಾಕ್ತಾನೆ ಅವ್ನ ಆಚೆ.
Yes sir.
ಎಷ್ಟು ವರ್ಷ ಆಯ್ತು ನೀನು ಬಂದಿಲ್ಲ?
ಎರಡು ವರ್ಷ.
ಎರಡು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದೀಯಾ?
ಏಯ್, ಇದೇ ತರ ಮಾತಾಡ್ತೀಯ?
ಇಲ್ಲ, ಎರಡು ವರ್ಷ ಆಯ್ತು ಸರ್.
ಹಾ, ಎಲ್ಲ ಕೆಲಸ ಮಾಡ್ತಾ ಇದೀಯಾ? ಎಕ್ಸ್ಟ್ರಾ ಮಾತಾ ವಸೂಲು ಮಾಡ್ತಾ ಇದೀಯಾ?
ವಸೂಲಿ ಮಾಡಲ್ಲ ಇಲ್ಲ ಸರ್,
ಹತ್ತತ್ತು ರೂಪಾಯಿ
ಎಕ್ಸ್ಟ್ರಾ
ಇಲ್ಲ ಸರ್.
ಎಷ್ಟು ಅಂತ ಟೋಟಲ್
ಸರ್, ಎಷ್ಟಿದೆ ಕ್ಯಾಶ್ ಟೋಟಲ್?
ಮೂರ್ ಸಾವಿರ ಎಂಬತ್ತು.
ಮೂರ್ ಸಾವಿರದ ಎಂಬತ್ತು.
ಆಮೇಲೆ ನಂಬರ್ ಆಫ್ ಇದು
ಸ್ಕ್ಯಾನರ್ ನಲವತ್ನಾಲ್ಕು.
ಅಪ್ಲಿಕೇಶನ್ಸು ನಲ್ವತ್ನಾಲ್ಕು ಅಪ್ಲಿಕೇಶನ್ಸು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇರಬೇಕು.
ಒಂದು ಅಪ್ಲಿಕೇಶನ್.
ಹಾಂ ಸರ್, ಹಾಂ ಸರ್, ಮೂರು ಸಾವಿರದ
ಮೂರು ಸಾವಿರ ಇದೆ. ಅಟೆಂಡೆನ್ಸ್ ಇಷ್ಟು ತೋರಿಸಿಲ್ಲ ಅದು.
ಇದು ಇದು ಕ್ಯಾಶ್ ಡಿಕ್ಲರೇಷನ್ ಮಾಡಿಲ್ಲ ಸರ್.
ಕ್ಯಾಶ್ ಡಿಕ್ಲೇಷನ್ ಮಾಡಿ ಎಷ್ಟು ವರ್ಷ ಮಾಡಲ್ಲ ಕ್ಯಾಶ್ ಡಿಕ್ಲೇಷನ್ ಅವನು
ಹೊರ ಕಳ್ಸೀನಿ.
ಬರ್ಕೊಳ್ಳಿ.
ಫಾರ್ಟಿ ಫೋರ್ ನಲವತ್ನಾಲ್ಕು ಗೊತ್ತಿಲ್ಲ.
ಇಲ್ಲಿ ಚೆಕ್ ಮಾಡಿ ಗೊತ್ತಾಗುತ್ತೆ ಇಲ್ಲಿ. ಏ ನಮ್ಮವ್ರು ಯಾರು ಕಂಪ್ಯೂಟರ್ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕಂಪ್ಯೂಟರ್ ಚೆಕ್ ಮಾಡಿ ನಲವತ್ನಾಲ್ಕು ಇದೆ, ಎಷ್ಟು ಚೆಕ್ ಮಾಡ್ಕೊ.
ಹ್ಮ್ ಕೇಳ್ತೀನಿ.
ಅಂದ್ರೆ
ಹ್ಮ್
ಇವತ್ತಿನ ಡೇಟ್.
ಇವತ್ತು ಡೇಟ್ ನಲವತ್ನಾಲ್ಕು ಬೆಳಗ್ಗಿಂದ.
ಗುರುದಪ್ಪ, ಸ್ಕ್ಯಾನರ್ಗೆ ಎಷ್ಟಾಗಿದೆ ಅಮೌಂಟ್?
ಸರ್, ಐವತ್ತೆರಡು ಇದೆ ಸರ್.
ನಲವತ್ತು ಅಂತ ಹೇಳ್ದಲ್ಲ, ಐವತ್ತೆರಡು ಇದೆಯಲ್ಲ.
ಮ್ಯಾಗಲ್ ಒಂದು ಲಾಗಿನ್ ಸರ್, ಎರಡು ಲಾಗಿನ್ ಆಗಿದೆ ಸರ್.
ಏನಿನ್ನ ಸುಳ್ಳ ಕೇಳ್ತೀನಿ ನೀನು.
ಐವತ್ತೆರಡು.
ನಲವತ್ನಾಲ್ಕು ಅಂತ ಇವಾಗ ಐವತ್ತೆರಡು ಇದೆ.
ಭಯ
ಐವತ್ತೆರಡು
ಎರಡು ಸಾವಿರದ ಎಂಬತ್ತು.
ಎರಡ್ ಸಾವಿರದ ಎಂಬತ್ತು.
ಅಲ್ಲಿಗೂ ಎರಡ್ ಸಾವಿರದ ಎಂಬತ್ತು, ಮೂರು ಸಾವಿರ ಇದೆ.
ಅದು ಸ್ಕ್ಯಾನರ್ ಅಲ್ದೇನೆ.
ಸ್ಕ್ಯಾನರ್ ಅಲ್ದೇನೆ.
ಔಟ್ಸೋರ್ಸ್ ಈಗ ಔಟ್ಸೋರ್ಸ್ ಇದು ಸರ್, ಅದು ಬೇರೆ ರೇಟ್ನಲ್ಲಿ ಬರೀಬೇಕು.
ಇಲ್ಲ ಇಲ್ಲ, ಹೆಸರು ಬರ್ದಿಲ್ಲ.
ಪ್ರತಿದಿನ ಹಣದ ಹೋಗಿ
ಎಲ್ಲಿ ಮಾಡಿದೆ ಬಂದಾಗಿನದೇನೋ?
ಬೆಳಗ್ಗೆ ಅಂತ.
ಏ ಗ್ರೇಟು ತಹಶೀಲ್ದಾರ್, ಅವನು ಎಷ್ಟು ವರ್ಷದಿಂದ ಕ್ಯಾಶ್ ಡಿಕ್ಲೇಷನ್ ಮಾಡಿಲ್ಲ, ಡೀಟೇಲ್ ಕೊಡು. ಆಮೇಲೆ ಅವನದು ನೀನು ವರ್ಷ ವರ್ಷ ಇದು ಡಿಕ್ಲೇರ್ ಮಾಡ್ತಾ ಇದೀಯಾ? ಏಯ್, Income tax declare ಮಾಡ್ತಾ ಇದೀಯಾ?
ನಿಂದು income tax.
ಔಟ್ಸೋರ್ಸ್ ಏನು ಬರಲ್ಲ, ಅವನ ಮುಖಾಂತರ ನೀವೆಲ್ಲ ಮಾಡೋದು. ಇವಾಗ ಒಂದ್ ಸಾವಿರ ಎಷ್ಟು ಡಿಫ್ರೆನ್ಸ್ ಬರ್ತಾ ಇದೆ, ಎಲ್ಲಿದೆ ಅಟೆಂಡೆನ್ಸ್ ಅಲ್ಲಿ? ಅವನ್ನ ಎತ್ಕೊಂಡ್ ಬಂದಂತಾನೆ. ಹಾ, ಅವನು ಎಷ್ಟು ವರ್ಷದಿಂದ ಹಾಕಿಲ್ಲ ಅಟೆಂಡೆನ್ಸು? ಎಷ್ಟು ವರ್ಷದಿಂದ ಹಾಕಿಲ್ಲ ರೀ? ಓ, ಕ್ಯಾಶ್ ಲಿಸ್ಟ್ ಡಿಕ್ಲೇರ್ ಮಾಡೇ ಇಲ್ಲ ಎರಡು ವರ್ಷದಿಂದ. ಬರ್ಕೋ, ಎರಡು ವರ್ಷದಿಂದ ಕ್ಯಾಶ್ ಡಿಕ್ಲೇಷನ್ ಮಾಡಿಲ್ಲ ಅವನು.
ಹಾಂ ಸರ್, ಹಾಂ ಸರ್.
ಇಷ್ಟು ಮಾಡು, ಅವನ ಎಂಟು ತಾಸು ಪಾರ್ಟಿ ಮಾಡ್ತಾನೆ.
ವೋಟರ್ ತಕೊಂತ
ಎರಡು ಸಾವಿರ ತಗೊಂಡು ಒಂದ್ ಸಾವಿರ ಎಕ್ಸ್ಟ್ರಾ ಇದೆ ದುಡ್ಡು. ಸಾಯಂಕಾಲ ಒಂದ್ ಸಾವಿರ ಐವತ್ತು ಸಾವಿರ ಮಾಡ್ಕೊಂಡು ಹೋಗ್ತಾರೆ. ಅರವತ್ತು ಸಾವಿರ ಆಯ್ತು ತಿಂಗಳಿಗೆ ರೈತರ ದುಡ್ಡು. ಅವನು ಹತ್ತತ್ತು ಇಪ್ಪತ್ತು ಅವರು ಅದರಿಂದ ಕಾಯಿಸ್ತಾನೆ. ಅವ್ರು ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಚಿಲ್ಲರೆ ಕೊಡೋ ಚೇಂಜ್ ಇಲ್ಲ ಸಾಕು, ಅವ್ನು ಸುಮ್ಮನೆ ಆಗ್ಬಿಡ್ತಾರೆ ಪಾಪ. ಅವ್ನು ಕೆಲವು ನೂರು ರೂಪಾಯಿ ಕಿತ್ಕೋತಾನೆ. ಎರಡು ಅವನು ಬಂದಾಗ ಎರಡು ವರ್ಷದಿಂದ ಕ್ಯಾಶ್ ಡಿಕ್ಲೇಷನ್ ನೀವು ಯಾರು ನೋಡಲೇ ಇಲ್ಲ, ನಿಮ್ಗೆ ಯಾರು ತಹಶೀಲ್ದಾರ್ ನೋಡಲೇ ಇಲ್ಲ. ಎಂತ ಮಾಡ್ಬೇಕು? ಇದೆಲ್ಲ ಏನಕ್ಕೆ ಮಾಡೋದು?
ರಿಕಾರ್ಡ್ಸ್ ಪಾಣಿ ಕೊಡ್ತಾರೆ ಸರ್. ಆಮೇಲೆ
ಪಾಣಿದು ಮತ್ತೆ ಡೆತ್ ಸರ್ಟಿಫಿಕೇಟ್ದು
ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ಸ್ ಹಾಕೈತೆ, ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಾರಲ್ಲ ಸರ್.
ಹಾ ಹಾ ಎಲ್ಲ ಕೊಡ್ಬೇಕು ಇವನು. ಆಮೇಲೆ ವಂಶವೃಕ್ಷ
ಓನ್ಲಿ ಅರ್ಜಿ ಹಾಕುತ್ತಾರೆ ಸರ್, ಅರ್ಜಿ ಹಾಕುತ್ತಾರೆ ಸರ್.
ಹಾ
ಲಾಸ್ಟ್ ಅಪ್ರೂವ್ ಆದ ತಕ್ಷಣ ಪ್ರಿಂಟ್ ತಗೊಳ್ತಾರೆ.
ಅದು ಯಾವಾಗ ಅಪ್ರೂವ್ ಮಾಡೋದು?
ಜಲ್ದಿ ಮಾಡಲ್ಲ ಸರ್ ಅದು. ಇಲ್ಲಿ ಹೇಳಕ್ ಕುಂತೆ ನೋಡ್ರಿ, ಮುದ್ದ ಬಂದಿನಿ ಸರ್.
ಇರಪ್ಪ, ಕೇಳ್ತವ್ರ ಇರಪ್ಪ.
ಅಲ್ಲ, ನಾನು ಅದಕ್ಕಲ್ಲ, ಇಂಥ ಕಾಡಿಸ್ತ ಅಲ್ಲ, ಇರ್ಲಿ,
ಸ್ವಲ್ಪ ಇರ್ಬೇಕು.
ಏಯ್ ಏ ಮುದ್ದ ನಾಳೆ ಇದೆ, ಪಬ್ಲಿಕ್ ಹಿಯರಿಂಗ್ ನಾಳೆ ಇದೆ.
ಮುದ್ದಾಮ್ ಬಂದೀನಿ ಸರ್. ಹ್ಞೂ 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 ಹ್ಞೂ
ನಾವೇನಾದ್ರು ಕೇಳ್ತಾ ಇದ್ದಾಗ ಮಧ್ಯೆ ಡಿಸ್ಟರ್ಬ್ ಮಾಡ್ದೆ ಅದು ಲೈನ್ ಹೋಗ್ಬಿಡ್ತದೆ.
ಹ್ಞೂ Right right.
ಆಮೇಲೆ ಹೇಳು. ನೀವು ಇಂಥವನ್ನೆಲ್ಲ ಮಾನಿಟರ್ ಮಾಡ್ತಾ ಇಲ್ಲ. ನೀವು ಮಾನಿಟರ್ ಮಾಡ್ಬೇಕಲ್ಲ. You are the head. Deputy sir ನಿಮ್ ಕೆಳಗಡೆ ತಾನೇ ಇರೋದು, ಇವರೆಲ್ಲ ನಿಮ್ ಕೆಳಗಡೆ ಕೆಲಸ ತಾನೇ ಮಾಡೋದು. ಎಲ್ಲಿ ಮಾನಿಟರ್ ಮಾಡ್ತೀರಿ ಸರ್? ಸೈಲೆಂಟ್ ಆಗಿ ದಿನ ಎರಡೆರಡು ಸಾವಿರ ಹೋದ್ರೆ ತಿಂಗಳಿಗೆ ಅರವತ್ತು ಸಾವಿರ ಬರುತ್ತೆ. ಅವ್ನ ಸಂಬಳ ಎಷ್ಟು?
ಹದಿನಾಲ್ಕು ಸಾವಿರ ಸಂಬಳ, ಅರವತ್ತು ಸಾವಿರ, ಟೋಟಲ್ ಎಪ್ಪತ್ತೈದು ಸಾವಿರ ಬಂತು. ಈ ಥರ ಆದ್ರೆ ಆರಾಮ ಸರ್. ಅವ್ರು ನಾವು ಸಪೋರ್ಟ್ ಮಾಡ್ದಂಗೆ. ಅವ್ನು ಆನೆಸ್ಟಾಗಿ ಕೆಲಸ ಮಾಡಲಿ, ಸಂಬಳ ತಗೊಂಡೋಗ್ಲಿ. ಅವ್ನ ಯಾಕೆ ಹತ್ತು ರೂಪಾಯಿ ತಗೋಬೇಕು? ಬೋರ್ಡ್ ಹಾಕ್ಬಿಡಿ, ಪ್ರತಿಯೊಂದಕ್ಕೆ ಇಷ್ಟು ಲಂಚ ಕೊಡ್ಬೇಕು ಅಂತ ಬೋರ್ಡ್ ಹಾಕ್ಬಿಡ್ರಿ ಜನಗಳಿಗೆ. I not happy.
ನಡ್ ನಡ್ ಮುಂದೆ.